ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಎಲ್ಲರದ್ದು ಒಂದೇ ಪ್ರಶ್ನೆ ಕಣ್ರಿ, ಏನಾಗುತ್ತೆ ರಿಸಲ್ಟ್, ಏನಾಗುತ್ತೆ, ಯಾರು ಪ್ರಧಾನಮಂತ್ರಿ ಆಗ್ತಾರೆ, ಕೇಂದ್ರದಲ್ಲಿ ಯಾವ ಸರ್ಕಾರ ಬರುತ್ತೆ, ಎಷ್ಟು ಬರುತ್ತೆ ನಂಬರ್? ಇದೇ ಬಹಳ ದೊಡ್ಡ ಪ್ರಶ್ನೆ, ಮಿಲಿಯನ್ ಡಾಲರ್ ಕ್ವಶನ್ ಅಂತಾರಲ್ಲ ಆ ರೀತಿ. ಕೇಂದ್ರದಲ್ಲಿ ನೋಡಿ, ಇನ್ನೇನು ಎಲೆಕ್ಷನ್ ಆಯ್ತು, ವೋಟಿಂಗ್ ಆಯ್ತು ಅಂದ್ರೆ ಎಲೆಕ್ಷನ್ ಆಯ್ತು ಅಂತಾನೆ ಅರ್ಥ. 7 ಹಂತಗಳ ಮತದಾನವನ್ನು ಕೂಡ ನೀವು ನೋಡಿದಿರಿ. ಈ 7 ಹಂತಗಳಿಂದ ಈಗಾಗಲೇ 543 ಕ್ಷೇತ್ರಗಳಿಗೆ ಮತದಾನ ಆಗಿದೆ. ಇದರಲ್ಲಿ NDA ಎಷ್ಟು ಗೆಲ್ಲುತ್ತೆ, ಇಂಡಿಯಾ ಎಷ್ಟು ಗೆಲ್ಲುತ್ತೆ, INDIA ಒಕ್ಕೂಟ ಅಂತ ಏನು ಮಾಡ್ಕೊಂಡಿದಾರಲ್ಲ ಅದು ಎಷ್ಟು ಗೆಲ್ಲುತ್ತೆ. ಈ ಎರಡು ಒಕ್ಕೂಟ ಬಿಟ್ಟು ಕೆಲವರು ತಟಸ್ಥವಾಗಿದ್ದಾರೆ, ಅವರು ಎಷ್ಟು ಸ್ಥಾನಗಳನ್ನ ಗೆಲ್ಲಬಹುದು? ಸಹಜವಾದ ಪ್ರಶ್ನೆ. ನೋಡಿ, ನಾನು ನಿಮಗೆ ಪಕ್ಕಾ ನಂಬರ್ ಹೇಳ್ತೀನಿ. NDA ಎಷ್ಟು ಗೆಲ್ಲುತ್ತೆ ಪಕ್ಕಾ ನಂಬರ್ ಹೇಳ್ತೀನಿ. INDIA ಒಕ್ಕೂಟ ಎಷ್ಟು ಗೆಲ್ಲುತ್ತೆ ಪಕ್ಕಾ ನಂಬರ್ ಹೇಳ್ತೀನಿ. ಅದ್ರ ಜೊತೆಗೆ ಇತರರು ಇನ್ನೆಷ್ಟು ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ನಿಮಗೆ ಸಿಕ್ಕೇ ಹೋಗುತ್ತೆ. ನೋಡಿ, ಸಹಜವಾಗಿ ಮೇಲ್ನೋಟಕ್ಕೆ ಕಾಣುವ ಹಾಗೆ ಈ ಬಾರಿ ಚುನಾವಣೆ ಸೌತ್ ಇಂಡಿಯಾದಲ್ಲಿ, ದಕ್ಷಿಣ ಭಾರತದಲ್ಲಿ ಒಂದು ರೀತಿ ಆದರೆ ನಾರ್ತ್ ಇಂಡಿಯಾದಲ್ಲಿ ಒಂದು ರೀತಿ ಆಗಿದೆ. ಸೌತ್ ಇಂಡಿಯಾದಲ್ಲಿ ನೀವು ತಮಿಳುನಾಡು, ಕೇರಳ, ಇವನ್ ಕರ್ನಾಟಕ, ಇಲ್ಲೆಲ್ಲ ಸ್ವಲ್ಪ INDIA ಒಕ್ಕೂಟ ಫೈಟ್ ಕೊಟ್ಟಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಫೈಟ್ ಕೊಟ್ಟಿದೆ. ಕೇರಳ, ತಮಿಳುನಾಡು ಇಲ್ಲೆಲ್ಲ ತೆಗೆದುಕೊಳ್ಳೋದಾದ್ರೆ ತಮಿಳುನಾಡಲ್ಲಿ DMK ಇದೆ, ಅವರಲ್ಲಿ ಪ್ರಬಲವಾಗಿದ್ದಾರೆ. ಈ ರೀತಿಯಾಗಿ ಫೈಟನ್ನು ಕೊಟ್ಟಿದ್ದಾರೆ. ಅದೇ ಕಾರಣಕ್ಕಾಗಿ ನಾನು ಹೇಳಿದೆ, ದಕ್ಷಿಣ ಭಾರತದಲ್ಲೇ ಬೇರೆ ರೀತಿ ಚುನಾವಣೆ ಆಗಿದೆ, ಉತ್ತರ ಭಾರತದಲ್ಲೇ ಬೇರೆ ರೀತಿ ಆಗಿದೆ ಅಂತ ಹೇಳಿ. ಆ ದೃಷ್ಟಿಯಿಂದ ನೋಡೋದಾದ್ರೆ 7 ಹಂತಗಳ ಮತಗಳನ್ನ ತೆಗೆದುಕೊಳ್ಳೋದಾದ್ರೆ ನೋಡಿ, ಅದೇ ರೀತಿಯಲ್ಲಿ ನಾರ್ತ್ ಇಂಡಿಯಾದಲ್ಲಿ BJP ಪ್ರಬಲವಾಗಿದೆ. ಗುಜರಾತಲ್ಲಿ ಅವರಿಗೆ ಎದುರಾಳಿನೇ ಇಲ್ಲ. ಮಧ್ಯಪ್ರದೇಶದಲ್ಲಿ ಸೋ ಸ್ಟ್ರಾಂಗ್, ಉತ್ತರ ಪ್ರದೇಶದಲ್ಲಿ ಸೋ ಸ್ಟ್ರಾಂಗ್, ರಾಜಸ್ಥಾನದಲ್ಲಿ ಗಟ್ಟಿಯಾಗಿದ್ದಾರೆ. ಈ ಬಾರಿ ಅಲ್ಲಿ ಸ್ವಲ್ಪ ಕಾಂಗ್ರೆಸ್ ಫೈಟ್ ಕೊಡ್ತಾ ಇದೆ, still BJP is ahead. ಈ ದೃಷ್ಟಿಯಿಂದ ನೋಡೋದಾದ್ರೆ BJP north ಇಂಡಿಯಾದಲ್ಲಿ ಹೆಚ್ಚು ಪ್ರಬಲವಾಗಿದೆ. ಈ ಎಲ್ಲ ಲೆಕ್ಕಾಚಾರವನ್ನು ನೋಡಿದ ನಂತರ ಹಲವು ಖಾಸಗಿ ಸರ್ವೆ ಏಜೆನ್ಸಿಗಳಿಗೂ ಕೂಡ ಮಾತನಾಡಿದ ನಂತರವೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಈ ಬಾರಿ ರಿಸಲ್ಟ್. ಎಸ್, ನಾನು ನಿಮಗೆ ನಂಬರ್ಸ್ ಹೇಳ್ತಾ ಇದ್ದೀನಿ. ಎಷ್ಟು ನಂಬರ್ ಬರುತ್ತೆ, NDAಗೆ ಎಷ್ಟು ಬರುತ್ತೆ ನಂಬರ್, INDIA ಒಕ್ಕೂಟಕ್ಕೆ ಎಷ್ಟು ಬರುತ್ತೆ ನಂಬರ್, ನಾನೀಗ ಘೋಷಣೆ ಮಾಡ್ತಾ ಇದ್ದೀನಿ ಎಷ್ಟು ಅಂಕಿ ಸಂಖ್ಯೆ ಬರುತ್ತೆ. ನೋಡಿ, ಇದು ಬಹುತೇಕ ಖಚಿತವಾಗಿ ಬರುವಂತ ನಂಬರ್ಗಳು. NDA ಒಕ್ಕೂಟಕ್ಕೆ ಈ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ NDA, Narendra Modi ಅವರ ನೇತೃತ್ವದ NDA 350ಕ್ಕೂ ಅಧಿಕ ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂತ ಮಾಹಿತಿ ಹಲವು ಎಕ್ಸಿಟ್ ಪೋಲ್ಗಳಿಂದ ಬರ್ತಾ ಇದೆ. ಅಲ್ಲಿಗೆ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟ ಕೇಂದ್ರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಶತಸಿದ್ಧ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಎಸ್, ಈ ಎಕ್ಸಿಟ್ ಪೋಲ್ಗಳು ಹಲವು ಬಾರಿ ಸತ್ಯ ಆಗಿದೆ, ಕೆಲವು ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿದೆ, ಅದೇನೇ ಆಗಿರ್ಬೋದು. ಆದರೆ ಈಗ ಬರ್ತಾ ಇರುವಂತ ಮಾಹಿತಿಯ ಪ್ರಕಾರ ಬಿಜೆಪಿ ನೇತೃತ್ವದ NDA ಬಹುಮತವನ್ನ ಪಡಿತಾ ಇದೆ. ಹಾಗಾದ್ರೆ INDIA ಒಕ್ಕೂಟ ಎಷ್ಟು ಸ್ಥಾನಗಳನ್ನ ಪಡೆಯುತ್ತೆ? ಎಸ್, ಕಾಂಗ್ರೆಸ್ ನೇತೃತ್ವದ INDIA ಒಕ್ಕೂಟ ಈ ಬಾರಿ ಆಸುಪಾಸಿನಲ್ಲಿ ಸುಮಾರು 170 ಸ್ಥಾನಗಳನ್ನ ಗಳಿಸುವಂತಹ ಸಾಧ್ಯತೆ ಇದೆ. ಒಂದು 10-20 ಕಡಿಮೆ ಆಗ್ಬೋದು, ಆದ್ರೆ ಸುಮಾರು 170 ಅನ್ನುವಂಥದ್ದು ಒಂದು ಐಡಿಯಲ್ ನಂಬರ್ ಅಂತೇಳಿ ಹಲವು ಎಕ್ಸಿಟ್ ಪೋಲ್ಗಳಿಂದ ಗೊತ್ತಾಗ್ತಾ ಇದೆ ಅನ್ನುವಂಥದ್ದು. ಇನ್ನುಳಿಯೋದು 20-23 ಸೀಟು. ಅದು ಮೂರನೇ ನಾ ಹೇಳದ್ನಲ್ಲ, INDIA ಒಕ್ಕೂಟದ ಜೊತೆಯೂ ಇಲ್ಲ, ಹಾಗೆ NDA ಜೊತೆಯೂ ಇಲ್ಲ ಅಂತಹ ತಟಸ್ಥ ಪಕ್ಷಗಳು ಯಾವಿವೆ ಅವು ಒಂದು 20ರಿಂದ 30 ಸ್ಥಾನ ಗೆಲ್ಲಬಹುದು ಅನ್ನುವಂತ ಲೆಕ್ಕಾಚಾರ ಬರ್ತಾ ಇದೆ. ಎಸ್, ಬಹುಶಃ ಇದು ಇಂಟ್ರೆಸ್ಟಿಂಗ್. ಈ ನಂಬರ್ಸ್ ಇದೆಯಲ್ಲ, ಬಹಳಷ್ಟು ಸರ್ವೆಗಳು ಈ ಹಿಂದೆ ಪ್ರಿಡಿಕ್ಟ್ ಮಾಡಿದ್ರು. ನಾನು ಕರ್ನಾಟಕದ ನಂಬರ್ಸ್ ಹೇಳ್ತೀನಿ ನಿಮಗೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಗೆಲ್ಲುತ್ತೆ, JDS ಎಷ್ಟು ಗೆಲ್ಲುತ್ತೆ, ಬಿಜೆಪಿ JDS ಮೈತ್ರಿಕೂಟಕ್ಕೆ ಎಷ್ಟು ನಂಬರ್ಸ್ ಬರುತ್ತೆ ಅದನ್ನು ಕೂಡ ಹೇಳ್ತೀನಿ. ಅದಕ್ಕೂ ಮೊದಲು ನೋಡಿ, ಈ ನಂಬರ್ಸ್ ಇದೆಯಲ್ಲ, NDA 350, INDIA ಒಕ್ಕೂಟ 170, ಇತರರು ಒಂದು 20ರಿಂದ 30. ನಿಮ್ಮ ನಂಬರ್ಸ್ ಏನು ಅದನ್ನ ಕಮೆಂಟ್ ಮಾಡಿ. ಈಗ ನಾನು ಕರ್ನಾಟಕಕ್ಕೆ ಬರ್ತೇನೆ. ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಹಲವು ಎಕ್ಸಿಟ್ ಪೋಲ್ಗಳಿಂದ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ನೋಡಿ, 28 ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಪೈಪೋಟಿಯನ್ನ ಕೊಟ್ಟಿದೆ. ನೋ ಡೌಟ್ ಇನ್ that. ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅತ್ಯಂತ ಪ್ರಬಲವಾದ ಪೈಪೋಟಿಯನ್ನೇ ಕೊಟ್ಟಿದೆ. ಪ್ರತಿಯೊಂದು ಕಡೆಯೂ ಕೂಡ ಬಹುತೇಕ ಕಡೆ ನೆಕ್ ಟು ನೆಕ್ ಫೈಟ್ ಅನ್ನುವ ಹಾಗಾಗಿದೆ. ಅಂತಿಮವಾಗಿ 28 ಕ್ಷೇತ್ರಗಳ ಪೈಕಿ ಬಿಜೆಪಿ JDS ಮೈತ್ರಿಕೂಟ ಸುಮಾರು 20 ಸ್ಥಾನಗಳ ಆಸುಪಾಸು, ಎರಡು ಹೆಚ್ಚಿಗೆ ಆಗ್ಬೋದು, ಎರಡು ಕಡಿಮೆ ಆಗ್ಬೋದು, 20 ಸ್ಥಾನಗಳ ಆಸುಪಾಸು ಗೆಲ್ಲುವಂತ ಸಾಧ್ಯತೆ ಇದೆ. 18ರಿಂದ 20 ಅಂತ ನೀವು ತೆಗೆದುಕೊಳ್ಬಹುದು. ಆ ರೀತಿ ನೋಡೋದಾದ್ರೆ 20 ಒಂದು ಐಡಿಯಲ್ ನಂಬರ್ ಬಿಜೆಪಿ JDS ಮೈತ್ರಿಕೂಟಕ್ಕೆ. ಈ ಕಡೆ ಕಾಂಗ್ರೆಸ್ ಸುಮಾರು 8 ಸ್ಥಾನಗಳನ್ನ ಗೆಲ್ಲಬಹುದು. ಅದು 8ರಿಂದ 10 ಆಗ್ಬೋದು, ಆದ್ರೆ 8 ಅನ್ನುವಂಥದ್ದು ಐಡಿಯಲ್ ನಂಬರ್. 20 8 ಅನ್ನುವಂಥ ಲೆಕ್ಕಾಚಾರ ಎಕ್ಸಿಟ್ ಪೋಲ್ಗಳಿಂದ ಬರ್ತಾ ಇದೆ. ನಿಮ್ಮ ಪ್ರಕಾರ ಕರ್ನಾಟಕದಲ್ಲಿ ಬಿಜೆಪಿ JDS ಮೈತ್ರಿಕೂಟ ಎಷ್ಟು ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ? ನಿಮ್ಮ ನಂಬರ್ಸ್ ನ ಕಮೆಂಟ್ ಮಾಡಿ. ಹಾಗೆ ಈ ಎಕ್ಸಿಟ್ ಪೋಲ್ಗಳು ಸತ್ಯ ಆಗುತ್ತೆ ಅನ್ಸುತ್ತಾ? ಯಾಕಂದ್ರೆ ಹಲವು ಎಕ್ಸಿಟ್ ಪೋಲ್ಗಳು ಸತ್ಯ ಆಗಿದೆ, ಕೆಲವು ಅಷ್ಟರ ಮಟ್ಟಿಗೆ ಅಂದುಕೊಂಡ ರಿಸಲ್ಟ್ ಬಂದಿಲ್ಲ. ನಿಮ್ಮ ಪ್ರಕಾರ ಇದು ಸತ್ಯ ಆಗ್ಬಹುದಾ? ಹಾಗೆ ನಿಮ್ಮ ನಂಬರ್ಸ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಾರ್ತೆ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.